ವರದಿಯನ್ನ ಮಾಡಿತ್ತು. ಗುಡಿಬಂಡೆಯಲ್ಲಿ ನಡೆದಂತಹ ಭ್ರಷ್ಟಾಚಾರವನ್ನ ಬಯಲಿಗೆ ಎಳೆದಿತ್ತು ಫ್ರೀಡಂ ಟಿವಿ. ಡಾಕ್ಟರ್ ನರಸಿಂಹಮೂರ್ತಿ ಅವರ ಕರ್ಮಕಾಂಡವನ್ನ ಫ್ರೀಡಂ ಟಿವಿ ನಿಮ್ಮ ಎದುರು ಇಟ್ಟಿತ್ತು. ಆದ್ರೆ ಇನ್ನೂ ಕೂಡ ನರಸಿಂಹಮೂರ್ತಿ ಅವರ ಅಮಾನತಾಗಿಲ್ಲ. ಯಾಕಾಗಿಲ್ಲ? ಡಾಕ್ಟರ್ ನರಸಿಂಹಮೂರ್ತಿ ಗುಡಿಬಂಡೆ ತಾಲೂಕು ಆರೋಗ್ಯಾಧಿಕಾರಿ ಅಲ್ಲಲ್ಲ, ಲಂಚಾಧಿಕಾರಿ. ಡಾಕ್ಟರ್ ನರಸಿಂಹಮೂರ್ತಿ ಗುಡಿಬಂಡೆ ತಾಲೂಕು ವೈದ್ಯ ಆರೋಗ್ಯಾಧಿಕಾರಿ ಅಲ್ಲವೇ ಅಲ್ಲ, ಲಂಚಾಧಿಕಾರಿ. ಸದ್ಯ ಟಿಎಚ್ಒ ಹುದ್ದೆಯಿಂದ ಡಿಮೋಷನ್ ಮಾಡಿರುವ ಆರೋಗ್ಯ ಇಲಾಖೆ, ಆದರೆ ಸರ್ಜನ್ ಆಗಿ ಅಲ್ಲಿಯೇ ಮುಂದುವರಿತಿರುವಂತಹ ಡಾಕ್ಟರ್ ನರಸಿಂಹಮೂರ್ತಿ. ಭ್ರಷ್ಟ ವೈದ್ಯನಿಗೆ ಕೇವಲ ಹಿಂಬಡ್ತಿ ಕೊಟ್ರೆ ಸಾಕಾಗುತ್ತಾ? ಸಸ್ಪೆಂಡ್ ಯಾಕೆ ಮಾಡಿಲ್ಲ? ಚಿಕ್ಕಬಳ್ಳಾಪುರದ ಡಿಎಚ್ಒ ಕಾರ್ಯವೈಖರಿಯ ಬಗ್ಗೆ ಎದ್ದಿದೆ ಈಗ ನೂರೆಂಟು ಗುಮಾನಿ, ನೂರೆಂಟು ಪ್ರಶ್ನೆ. ಟಿಎಚ್ಒ ಕುಮ್ಮಕ್ಕಿನಿಂದಲೇ ಭ್ರಷ್ಟಾಚಾರದಲ್ಲಿ ತೊಡಗಿಕೊಂಡ್ರ ನರಸಿಂಹಮೂರ್ತಿ ಎನ್ನುವಂತಹ ಪ್ರಶ್ನೆ ಈಗಾಗಲೇ ಕಾಡ್ತಾ ಇರುವಂತದ್ದು. ಕರ್ತವ್ಯದಿಂದ ಸಸ್ಪೆಂಡ್ ಮಾಡಿದ್ರೆ ಮಾತ್ರ ಮಾತ್ರ ಸೂಕ್ತ ತನಿಖೆ ಮಾಡಲು ಸಾಧ್ಯವಾಗುತ್ತೆ. ಅದೇ ಆಸ್ಪತ್ರೆಯಲ್ಲಿ ಸರ್ಜನ್ ಆಗಿ ಮುಂದುವರಿಸಿದ್ರೆ ಸಾಕ್ಷಿ ನಾಶ ಮಾಡೋಕ್ಕಾಗಲ್ವಾ? ಆರೋಗ್ಯ ಸಚಿವರೇ ದಿನೇಶ್ ಗುಂಡೂರಾವ್ ಅವರೇ, ಸ್ವಲ್ಪ ಈ ಕಡೆ ಗಮನವನ್ನ ಕೊಡಿ. ಲೈವ್ ಲಂಚವನ್ನ ಪಡೆದು ತಗಲಾಕೊಂಡಿದ್ದಂತಹ ನರಸಿಂಹಮೂರ್ತಿ ಆತನಿಗೆ ಶೀಘ್ರದಲ್ಲಿಯೇ ಶಿಕ್ಷೆ ಆಗ್ಬೇಕು. ಸುಮೋಟೋ ಕೇಸ್ ದಾಖಲಿಸಲು ಸಿದ್ಧತೆ ನಡೆಸಿರುವಂತಹ ಲೋಕಾಯುಕ್ತ ಪೊಲೀಸರು. ವೀಕ್ಷಕರೇ, ಈ ಹಿಂದೆ ಮೂರು ದಿನಗಳ ಹಿಂದೆ ಫ್ರೀಡಂ ಟಿವಿ ಈ ಒಂದು ವರದಿಯನ್ನ ನಿಮ್ಮ ಮುಂದೆ ಇಟ್ಟಿತ್ತು. ಯಾವ ವರದಿ? ಒಬ್ಬ ವೈದ್ಯಾಧಿಕಾರಿ ಲೈವ್ ಆಗಿ ಲಂಚವನ್ನ ತೆಗೆದುಕೊಂಡಿದ್ದ. ಆತನಿಗಂತೂ ನಾಚಿಕೆ, ಮಾನ, ಮರ್ಯಾದೆ ಏನೂ ಇಲ್ಲ. ಆತ ಹೊಟ್ಟೆಗೆ ಅನ್ನ ತಿನ್ನಲ್ಲ.
ಆತನ ವಿರುದ್ಧವಾಗಿ ಒಂದಿಷ್ಟು ಜನರು ಮಾತನಾಡ್ಕೊಳ್ತಾ ಇದ್ರು, ಆತನನ್ನ ಮೊದಲಿಲ್ಲಿಂದ ತೆಗೆಸಾಕ್ಬೇಕು ಅಂತ. ಯಾಕಂದ್ರೆ ಜನಸಾಮಾನ್ಯರ ರಕ್ತವನ್ನು ಹೀರ್ತಿದ್ದ ಪುಣ್ಯಾತ್ಮ ಈ ನರಸಿಂಹಮೂರ್ತಿ ಗುಡಿಬಂಡೆ ತಾಲೂಕು ವೈದ್ಯಾಧಿಕಾರಿ ಅಂತ ಕನ್ಸಿಡರ್ ಮಾಡ್ಲಿಕ್ಕಾಗೋದಿಲ್ಲ, ಲಂಚಾಧಿಕಾರಿ ಅಂತಾನೆ ಕನ್ಸಿಡರ್ ಮಾಡ್ಬೇಕು. ಆತನನ್ನ ಈಗ ಡಿಮೋಷನ್ ಮಾಡಿದ್ದಾರಷ್ಟೇ. ಅಂದರೆ ಸರ್ಜನ್ ಆಗಿ ಮುಂದುವರಿಲಿಕ್ಕೆ ಅವಕಾಶವನ್ನ ಕೊಟ್ಟಿದ್ದಾರೆ ಹೊರತು ವೈದ್ಯಾಧಿಕಾರಿಯಾಗಿ ಅಲ್ಲ. ಅಲ್ಲ ಸಾಕ ಅಂತ ಆತ ತಗಲಾಕೊಂಡಿದ್ದು ಜನರ ಜೀವನದ ಜೊತೆ ಆಟ ಆಡಿ, ಜನರ ದುಡ್ಡುಗಳ ಜೊತೆ ಆಟ ಆಡಿ, ನೀವೊಂದು ಡಿಮೋಷನ್ ಕೊಡಿಸ್ಬಿಟ್ರೆ ಮುಗ್ದೋಯ್ತಾ ನಿಮ್ ಕೆಲ್ಸ? ಆತನಿಗೆ ಶಿಕ್ಷೆಯನ್ನ ಕೊಡ್ಬೇಕಲ್ವಾ? ನೀವು ಮಾಡಿರುವಂತಹ ಕೆಲಸವನ್ನ ಬೇರೆ ಅಧಿಕಾರಿಗಳು ನೋಡಿರ್ತಾರೆ, ನೀವು ಮಾಡಿರುವಂತಹ ಕೆಲಸವನ್ನ ಬೇರೆ ಭ್ರಷ್ಟಾಧಿಕಾರಿಗಳು ನೋಡಿರ್ತಾರೆ. ಭ್ರಷ್ಟಾಧಿಕಾರಿಗಳ ತಲೆಯಲ್ಲಿ ಏನ್ ಬರುತ್ತೆ? ನಾನು ದುಡ್ಡು ತೆಗೆದುಕೊಂಡಿದ್ ಗೊತ್ತಾದ್ರೆ ಬಸ್ ಜಸ್ಟ್ ಡಿಮೋಷನ್ ಮಾಡ್ತಾರೆ ಅಷ್ಟೇ ಎನ್ನುವಂತಹ ಮೈಂಡ್ ಸೆಟ್ ಬರ್ತಾರೆ. ಸ್ವಚ್ಛ ಸಮಾಜವನ್ನ ಹೇಗ್ರಿ ನೀವು ಕಟ್ಕೊಡೋಕ್ ಸಾಧ್ಯ? ಆತನಿಗೆ ಜಸ್ಟ್ ಡಿಮೋಷನ್ ಮಾಡ್ಬಿಟ್ರೆ ಮುಗ್ದೋಯ್ತಾ? ಆರೋಗ್ಯ ಸಚಿವರೇ ದಿನೇಶ್ ಗುಂಡೂರಾವ್ ಅವರೇ, ನಿಮ್ಮ ಕಣ್ಗಾವಲಿಗೆ ಯಾವ್ದು ಕಾಣಿಸ್ತಾ ಇಲ್ವಾ? ಆತನನ್ನ ಜಸ್ಟ್ ಡಿಮೋಷನ್ ಮಾಡಿದ್ದೀರಾ. ಆತನನ್ನ ಕೆಲಸದಿಂದ ಕಿತ್ತಾಕಬೇಕು, ಆತನಿಗೆ ಜೈಲು ಶಿಕ್ಷೆಯನ್ನ ಕೊಡಬೇಕು, ಯಾವುದು ಅನ್ಸೋದಿಲ್ವಾ? ಸರ್ಕಾರ ಏನ್ರಿ ಮಾಡ್ತಾ ಇದೆ? ಲಂಚಾವತಾರವನ್ನ ಕಂಡು ಸರ್ಕಾರ ಏನ್ ಮಾಡ್ತಾ ಇದೆ? ಜನಸಾಮಾನ್ಯರ ಜೊತೆಗೆ ನಿಲ್ಲುವಂತಹ ಸರ್ಕಾರ ಇದನ್ನು ಕಂಡು ಕೇಳರಿಯದ ಹಾಗೆ ಹೇಗ್ ಕುತ್ಕೊಂಡಿದೆ? ಒಬ್ರೇ ಮಾಡ್ತಾ ಇರೋದು ಅಂತ ಇಗ್ನೋರ್ ಮಾಡ್ತಾ ಇದ್ದೀರಾ? ಈತನಿಗೆ ಪಾಠ ಕಲಿಸಿದ್ರೆ ಮಾತ್ರ ಬೇರೆ ಭ್ರಷ್ಟ ಅಧಿಕಾರಿಗಳ ಚಳಿ ಬಿಡಿಸೋಕ್ ಸಾಧ್ಯ. ನಿಮಗ್ ಗೊತ್ತಿದೆಯೋ ಗೊತ್ತಿಲ್ವೋ ಗೊತ್ತಿಲ್ಲ, ಆದರೆ ಈತ ಮಾಡಿದ್ದು ಅನ್ಯಾಯ. ಬಡವರ ರಕ್ತವನ್ನ ಹೀರುವಂತಹ ಕೆಲಸವನ್ನ ಸೋ ಕಾಲ್ಡ್ ನರಸಿಂಹಮೂರ್ತಿ ವೈದ್ಯಾಧಿಕಾರಿ ಮಾಡ್ತಾ ಇದ್ದ. ಆತನನ್ನ ಜಸ್ಟ್ ಡಿಮೋಷನ್ ಮಾಡ್ತೀರಾ ನೀವು? ಕಾಮನ್ ಸೆನ್ಸ್ ಇಲ್ಲ. ನಿಮ್ಮ ಪಾತ್ರವೂ ಏನಾದ್ರೂ ಇದೆಯಾ? ಡಿ ಎಚ್ ಒ ಆನ್ಸರ್ ಕೊಡ್ಬೇಕು ನೀವೇ. ನಿಮ್ಮ ಪಾತ್ರವೂ ಇದ್ರಲ್ಲಿ ಇದೆಯಾ? ಜನಸಾಮಾನ್ಯರ ಧ್ವನಿಯಾಗಿ ಫ್ರೀಡಂ ಟಿವಿ ಮಾತನಾಡ್ತಾ ಇರುವಂತದ್ದು. ಆತನನ್ನ ಕಿತ್ತು ಕೆಲಸದಿಂದ ಕಿತ್ತು ಎಸಿಬೇಕಾಗಿರುವಂತಹ ನೀವು ಡಿಮೋಷನ್ ಮಾಡ್ಕೊಂಡು ಕೂತಿದ್ದೀರಾ. ಆತ ಸರ್ಜನ್ ಆಗಿ ಮುಂದುವರಿತಾ ಇದ್ದಾನೆ. ಕೈ ಕತ್ತರಿ ಕೊಟ್ಟಿದ್ದೀರಾ, ಅದು ಹೆಂಗ್ ಹೆಂಗ್ ಕಟ್ ಮಾಡ್ತಾನೋ ಅವನಿಗೆ ಗೊತ್ತು. ಜನರ ಜೀವನ್ ಜೊತೆ ಆಟ ಆಡಬೇಡಿ. ಛೇ, ಏನ್ ಹೇಳ್ಬೇಕಂತ ಗೊತ್ತಾಗ್ತಾ ಇಲ್ಲ. ಡಿಮೋಷನ್ ಮಾಡಿದ್ದೀರಾ. Yes, next story.
ಅರ್ಧ ಕೋಟಿ ಲಂಚ, ಆ ತಹಶೀಲ್ದಾರ್ ಕೇಸ್ ವರ್ಕರ್ ಡೀಲ್. ಫ್ರೀಡಂ ಟಿವಿಯಲ್ಲಿ ಸ್ಫೋಟಕ ಆಡಿಯೋ ರಿಲೀಸ್ ಮಾಡ್ತಾ ಇದ್ದೀವಿ. ಯಾರು ಗೊತ್ತಾ ಆ ಒಂದು ತಹಶೀಲ್ದಾರ್? ಅರ್ಧ ಕೋಟಿ ಲಂಚ, ಆ ತಹಶೀಲ್ದಾರ್ ಕೇಸ್ ವರ್ಕರ್ ಡೀಲ್. ಫ್ರೀಡಂ ಟಿವಿಯಲ್ಲಿ ಸ್ಫೋಟಕ ಆಡಿಯೋ ರಿಲೀಸ್. ಯಾರು ಗೊತ್ತಾ ಆ ಒಂದು ತಹಶೀಲ್ದಾರ್? ಯಾರು ಗೊತ್ತಾ ಆ ಒಂದು ಕೇಸ್ನ ವರ್ಕರ್? ನಿಮ್ಮ ಫ್ರೀಡಂ ಟಿವಿಯಲ್ಲಿ ಬಿಗ್ ಎಕ್ಸ್ಕ್ಲೂಸಿವ್ ಸ್ಟೋರಿಯನ್ನ ನೀಡ್ತಾ ಇದ್ದೀವಿ. ಎಸ್, ಭ್ರಷ್ಟಾಚಾರ ಚಳಿ ಬಿಡಿಸುವಂತಹ ಸ್ಟೋರಿ ಇದು. ಭ್ರಷ್ಟಾಚಾರರಿಗೆ ಸಿಂಹ ಸ್ವಪ್ನವಾಗಿದೆ ಫ್ರೀಡಂ ಟಿವಿ. ಫ್ರೀಡಂ ಟಿವಿಯಲ್ಲಿ ಭ್ರಷ್ಟಾಚಾರವನ್ನ ಬಯಲಿಗೆ ಎಳ್ತಾ ಇದ್ದೀವಿ. ಫ್ರೀಡಂ ಟಿವಿ ನೋಡುಗರ ಜನತೆ ಭ್ರಷ್ಟಾಚಾರ ಮಾಡುವಂತಹ ಅಧಿಕಾರಿಗಳನ್ನ ಬಿಡ್ತಾ ಇಲ್ಲ. ಹುಡುಕಿ ಹುಡುಕಿ ಅವರ ಬಗ್ಗೆ ಮಾತನಾಡುವಂತದ್ದು ಫ್ರೀಡಂ ಟಿವಿ ಮಾಡ್ತಾ ಇದೆ. ಈಗ ಅರ್ಧ ಕೋಟಿಯಷ್ಟು ಲಂಚವನ್ನ ಪಡೆದಿರುವಂತಹ ವಿಚಾರವಾಗಿ ಮಾತನಾಡ್ತಾ ಇದ್ದೀವಿ. ಈ ಸ್ಟೋರಿಯನ್ನ ಕಂದಾಯ ಸಚಿವರು ನೋಡ್ಲೇಬೇಕು. ಕಂದಾಯ ಇಲಾಖೆಯಲ್ಲಿ ನಿಲ್ತಾ ಇಲ್ಲ ಲಂಚಾವತಾರ. ಕಂದಾಯ ಇಲಾಖೆಯಲ್ಲಿ ದುಡ್ಡಿಲ್ಲದೆ ಏನೂ ನಡೆಯಲ್ವಂತೆ. ಈ ಸ್ಟೋರಿಯನ್ನ ಕಂದಾಯ ಸಚಿವರು ನೋಡ್ಲೇಬೇಕು. ಕಂದಾಯ ಇಲಾಖೆಯಲ್ಲಿ ನಿಲ್ತಾ ಇಲ್ಲ ಲಂಚಾವತಾರ. ಕಂದಾಯ ಇಲಾಖೆಯಲ್ಲಿ ದುಡ್ಡಿಲ್ಲದೆ ಏನೂ ನಡೆಯಲ್ವಾ? ಎಸಿ ಕಚೇರಿಯಲ್ಲಿ ಹೆಂಗೆಲ್ಲಾ ಢೀಲ ನಡೀತಾ ಇದೆ ಗೊತ್ತಾ? ಲಂಚ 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 ಲಂಚ. ಬೆಂಗಳೂರಿನ ಉತ್ತರ ಎಸಿ ಕಚೇರಿಯಲ್ಲಿ ಬರೀ ಲಂಚ. ಇದು ಫ್ರೀಡಂ ಟಿವಿಯ ಬಿಗ್ ಎಕ್ಸ್ಕ್ಲೂಸಿವ್ ಸ್ಟೋರಿ ಆಗಿದೆ. ಎಸ್ ಎಸ್ ವೀಕ್ಷಕರೇ, ಎಸಿ ಕಚೇರಿಯಲ್ಲಿ ನಡೆಯುವಂತಹ ಅಷ್ಟು ವ್ಯವಹಾರಗಳು ನಿಮ್ಮ ಫ್ರೀಡಂ ಟಿವಿಯಲ್ಲಿ. ಯಾರೇ ಭ್ರಷ್ಟಾಚಾರ ಮಾಡಿದ್ರು ಫ್ರೀಡಂ ಟಿವಿ ಸಹಿಸೋದಿಲ್ಲ. ಬೆಂಗಳೂರಿನ ಉತ್ತರ ಎಸಿ ಕಚೇರಿಯಲ್ಲಿ ಭ್ರಷ್ಟಾಚಾರ ತಾಂಡವ. ಉತ್ತರ ಎಸಿ ಕಚೇರಿಯಲ್ಲಿ ಫೈಲ್ ಫೈಲ್ಗೂ ಕೂಡ ಲಂಚವನ್ನ ಕೊಡಬೇಕು.
ಎಸಿ ಕಚೇರಿಯಲ್ಲಿ ಕುಂತ್ರು ಲಂಚ, ನಿಂತ್ರು ಲಂಚ, ಮಾತಾಡಿದ್ರು ಕೂಡ ಲಂಚವನ್ನ ಕೊಡ್ಬೇಕು. ಎಸಿ ಕಚೇರಿಯಲ್ಲಿ ಎಷ್ಟು ಧೈರ್ಯವಾಗಿ ಹಣ ಕೇಳ್ತಾರೆ ಗೊತ್ತಾ? ನೇರ ನೇರ ಡೀಲಿಂಗ್, ನೇರ ನೇರ ಡೀಲಿಂಗ್, ನೇರ ನೇರ ಡೀಲಿಂಗ್ಗೆ ಇಳಿದಂತಹ ತಹಶೀಲ್ದಾರ್ ಕೇಸ್ ವರ್ಕರ್, ತಹಶೀಲ್ದಾರ್ ಕೇಸ್ ವರ್ಕರ್ ನಡುವೆ ಲಂಚದ ಅಂಡರ್ ಅಂಡರ್ಸ್ಟ್ಯಾಂಡಿಂಗ್ ಕೂಡ ಇದೆಯಂತೆ. ಅಂಡರ್ಸ್ಟ್ಯಾಂಡಿಂಗ್ ತಹಶೀಲ್ದಾರ್ ಕೇಸ್ ವರ್ಕರ್ ನಡುವೆ ಒಂದು ಅಂಡರ್ಸ್ಟ್ಯಾಂಡಿಂಗ್ ಬಂದಿದ್ದಾರೆ. ಎಸಿ ಬಳಿ ಆರ್ಡರ್ ಮಾಡಿಸೋಕೆ ಐವತ್ತು ಲಕ್ಷ ಲಂಚವನ್ನ ಕೇಳಿದಂತಹ ತಹಶೀಲ್ದಾರ್, ತಹಶೀಲ್ದಾರ್ ಕೇಸ್ ವರ್ಕರ್ಸ್ ನಡುವೆ ಅರ್ಧ ಕೋಟಿ ಲಂಚದ ಮಾತು. ಫ್ರೀಡಂ ಟಿವಿಗೆ ಅರ್ಧ ಕೋಟಿ ಲಂಚದ ಸ್ಫೋಟಕ ಆಡಿಯೋ ಲಭ್ಯವಿದೆ. ಆ ಒಂದು ಸ್ಫೋಟಕ ಆಡಿಯೋದಲ್ಲಿ ಏನೆಲ್ಲ ಮಾಹಿತಿ ಇದೆ ಗೊತ್ತಾ? ತಹಶೀಲ್ದಾರ್ ಕೇಸ್ ವರ್ಕರ್ಸ್ ಜೊತೆ ಇನ್ನು ಹಲವರು ಲಾಕ್ ಆಗೋದಂತೂ ಪಕ್ಕಾ ಫಿಕ್ಸ್ ಆಗಿದೆ. ಇದು ಫ್ರೀಡಂ ಟಿವಿಯ ಬಿಗ್ ಎಕ್ಸ್ಕ್ಲೂಸಿವ್ ನ್ಯೂಸ್ ಆಗಿದೆ. ಎಸ್ ವೀಕ್ಷಕರೇ, ಫ್ರೀಡಂ ಟಿವಿ ಲಂಚಾವತಾರವನ್ನ ಮಾಡುವಂತಹ ಅಧಿಕಾರಿಗಳನ್ನೇ ಎಂದೂ ಕೂಡ ಸಹಿಸೋದಿಲ್ಲ. ಜನಸಾಮಾನ್ಯರಿಗೆ ಕಷ್ಟ ಕೊಡುವಂತಹ ಯಾರನ್ನೂ ಕೂಡ ಫ್ರೀಡಂ ಟಿವಿ ಬಿಡೋದಿಲ್ಲ. ಬೆಂಗಳೂರಿನ ಉತ್ತರ ಎಸಿ ಕಚೇರಿಯಲ್ಲಿ ಒಂದು ದೊಡ್ಡ ಭ್ರಷ್ಟಾಚಾರ ನಡೆದಿದೆ. ಉತ್ತರ ಎಸಿ ಕಚೇರಿಯಲ್ಲಿ ಫೈಲ್ ಫೈಲ್ಗೂ ಲಂಚವನ್ನ ಕೊಡಬೇಕು, ಕುಂತ್ರೂ ಲಂಚವನ್ನ ಕೊಡಬೇಕು, ನಿಂತ್ರೂ ಲಂಚವನ್ನ ಕೊಡಬೇಕು, ಮಾತಾಡಿದ್ರು ಲಂಚವನ್ನ ಕೊಡಬೇಕು, ಆ ಕಡೆ ಎಂಟ್ರಿ ಕೊಟ್ರೆ ಲಂಚವನ್ನ ಕೊಡಬೇಕು. ಎಸಿ ಕಚೇರಿಯಲ್ಲಿ ಎಷ್ಟು ಧೈರ್ಯವಾಗಿ ಹಣ ಕೇಳ್ತಾರೆ ಗೊತ್ತಾ? ನೇರ ನೇರ ಡೀಲಿಂಗ್ಗೆ ಇಳಿದಿದ್ದಾರೆ ತಹಶೀಲ್ದಾರರು, ಕೇಸ್ ವರ್ಕರ್ಸ್ಗಳು. ಅವರಿಬ್ಬರ ನಡುವೆ, ಅಂದ್ರೆ ತಹಶೀಲ್ದಾರು ಕೇಸ್ ವರ್ಕರ್ ನಡುವೆ ಒಂದು ದೊಡ್ಡ ಅಂಡರ್ಸ್ಟ್ಯಾಂಡಿಂಗ್ ಇದೆ. ಎಸಿ ಬಳಿ ಆರ್ಡರ್ ಮಾಡಿಸೋಕೆ ಐವತ್ತು ಲಕ್ಷ ಲಂಚವನ್ನ ಕೇಳಿರುವಂತಹ ತಹಶೀಲ್ದಾರ್, ತಹಶೀಲ್ದಾರ್ ಕೇಸ್ ವರ್ಕರ್ಸ್ ನಡುವೆ ಅರ್ಧ ಕೋಟಿ ಲಂಚದ ಮಾತು ತಾಂಡವಾಡ್ತಾ ಇರುವಂತದ್ದು. ಫ್ರೀಡಂ ಟಿವಿಗೆ ಅರ್ಧ ಕೋಟಿ ಲಂಚದ ಸ್ಫೋಟಕ ಆಡಿಯೋ ಕೂಡ ಲಭ್ಯವಿದೆ. ಆ ಒಂದು ಸ್ಫೋಟಕ ಆಡಿಯೋದಲ್ಲಿ ಏನೆಲ್ಲ ಇದೆ, ಏನೆಲ್ಲ ಮಾತನಾಡಿದ್ದಾರೆ ಅಂತ ನೋಡೋಣ. ತಹಶೀಲ್ದಾರ್ ಕೇಸ್ ವರ್ಕರ್ಸ್ ಜೊತೆಗೆ ಇನ್ನು ಹಲವರ ಲಾಕ್ ಆಗೋದಂತೂ ಫಿಕ್ಸ್ ಆಗಿದೆ. ಇದು ಫ್ರೀಡಂ ಟಿವಿಯ ಎಕ್ಸ್ಕ್ಲೂಸಿವ್ ನ್ಯೂಸ್ ಆಗಿದೆ. ಲಂಚ ಕೇಳ್ತೀರಲ್ಲ, ನಾಚಿಕೆ ಆಗಲ್ವಾ ನಿಮ್ಗೆ? ಕೊಡೋ ಸ್ಯಾಲ್ರಿ ನಿಮ್ಗೆ ಸಾಕಾಗಲ್ವಾ? ಆ ತಿಂದಿದ್ದನ್ನ ಅರಗಲ್ವಾ? ಓ, ಹೊಟ್ಟೆಗೆ ಏನ್ ತಿಂತೀರಾ ನೀವು ಅಧಿಕಾರಿಗಳು? ಲಂಚವನ್ನ ಕೇಳ್ತಾ ಇದ್ದೀರಲ್ಲ. ಫ್ರೀಡಂ ಟಿವಿ ಮುಂದಿನ ಸುದ್ದಿಯಲ್ಲಿ ಇದ್ರ ಬಗ್ಗೆ ಮಾತನಾಡುತ್ತೆ, ಸ್ಫೋಟಕ ಮಾಹಿತಿಯನ್ನ ಕೊಡ್ತಾ ಇದೆ ಫ್ರೀಡಂ ಟಿವಿ. ಫ್ರೀಡಂ ಟಿವಿ ಜನಸಾಮಾನ್ಯರ ಶಕ್ತಿಯಾಗಿದೆ. ಫ್ರೀಡಂ ಟಿವಿಯಲ್ಲಿ ಯಾವುದೇ ಭ್ರಷ್ಟ ಅಧಿಕಾರಿಗಳ ಆಟ ನಡೆಯೋದಿಲ್ಲ. ಇಂಚಿಂಚು ಮಾಹಿತಿಯನ್ನ ಹೊರಗಾಕ್ತೀವಿ ಇದ್ರ ಬಗ್ಗೆ. ಇದ್ರ ಬಗ್ಗೆ ಸ್ಪೆಷಲ್ ಎಪಿಸೋಡ್ ಮಾಡೇ ಬಿಡ್ತೀವಿ. ಜನಸಾಮಾನ್ಯರಿಗೆ ತಿಳಿಬೇಕು ಏನು ಅಂತ, ತಹಶೀಲ್ದಾರ್ರಿಗೆ ಗೊತ್ತಾಗ್ಬೇಕು ಜನ ಕಷ್ಟ ಕೊಟ್ರೆ ಏನಾಗುತ್ತೆ ಅಂತ. ಮನುಷ್ಯರ ನೀವೆಲ್ಲ, ಸ್ಯಾಲ್ರಿ ಬರುತ್ತೆ ತಾನೆ ತಿಂಗಳ ತಿಂಗಳ, ಆರಾಮಾಗಿರ್ಬೋದು ತಾನೆ? ಯಾಕೆ ಜನಸಾಮಾನ್ಯರ ರಕ್ತ ಹೀರ್ತೀರಾ?
ಕೇಸ್ ವರ್ಕರ್ಸ್ ನಡುವೆ ಮತ್ತೆ ತಹಶೀಲ್ದಾರ್ ನಡುವೆ ಅಂಡರ್ಸ್ಟ್ಯಾಂಡಿಂಗ್ ಬೇರೆ. ನಾಚಿಕೆ ಆಗ್ಬೇಕು. ಒಂದು ಸಣ್ಣ ಬ್ರೇಕ್, ಬ್ರೇಕ್ ನಂತರ ಮತ್ತೆ ಸುದ್ದಿಗಳು ಮುಂದುವರಿಯುತ್ತೆ.